ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನೀವು ನೋಡ್ತಿದ್ದೀರಾ technical loki YouTube channel. ನಾನು ನಿಮ್ಮ ಲೋಕೇಶ್. ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಿರೋ ಮೇನ್ ಮ್ಯಾಟ್ರ್ ಬಂದ್ಬಿಟ್ಟು ಗೈಸ್, ನಿಮ್ಮ ಒಂದು ಯೂಟ್ಯೂಬ್ ಜರ್ನಿಯಲ್ಲಿ ನಿಮ್ಮ ಒಂದು ಚಾನಲ್ಗೆ ಏನಾದ್ರು ಪ್ರಾಬ್ಲಮ್ ಆಯಿತು, ಓಕೆನಾ, ಆ ಟೈಮಲ್ಲಿ ನೀವು ಯಾರನ್ನ ವಿಸಿಟ್ ಮಾಡ್ತೀರಾ? ಆದಷ್ಟು ನನಗೆ ತಿಳ್ಕೊಂಡಿರೋ ಮಟ್ಟಿಗೆ ನೀವು ಕಾಂಟ್ಯಾಕ್ಟ್ ಮಾಡುವಂಥ ಫಸ್ಟ್ ಕೆಲಸ ಬಂದ್ಬಿಟ್ಟು ಹೋಗಿ ಯಾವ್ದಾದ್ರು youtuber ಗೆ comment ಹಾಕುವಂಥದ್ದು, ಬ್ರೋ ನನಗೆ ಈ ರೀತಿ ಪ್ರಾಬ್ಲಮ್ ಆಗಿದೆ, ಏನು ಮಾಡಲಿ ಅಂತ. ಅದು ಬಿಟ್ಟರೆ ನಿಮಗೆ ಸೆಕೆಂಡ್ ಆಪ್ಷನ್ ಇರುವಂಥದ್ದು, ಯಾರಾದರೂ ಲೈವ್ ಬಂದಾಗ ನೀವು ಸಜೆಷನ್ನ ಕೇಳೋದು, ನನಗೆ ಈ ರೀತಿ ಆಗಿದೆ ಏನು ಮಾಡೋದು ಅಂತ. ಅದನ್ನು ಬಿಟ್ಟರೆ ಹಂಗು ಹಿಂಗು ದಬಾಯಿಸಿ ಅವ್ರ Instagram ಐಡಿನ ತಿಳ್ಕೊಂಡು ಅವ್ರಿಗೆ contact ಮಾಡುವಂಥದ್ದು, ಓಕೆನಾ. ಇಷ್ಟು ಕೂಡ ಮಾಡ್ತೀರಾ. ಅದನ್ನು ಬಿಟ್ಟರೆ ನೀವು ಒಂದು youtubecommunity helpline ತೊಗೊಳ್ಬೋದು, ಓಕೆನಾ. ಅದು ಕೂಡ ಸರಿಯಾಗಿ ರೆಸ್ಪಾನ್ಸ್ ಮಾಡುತ್ತೆ ಇಲ್ಲ ಅಂತಲ್ಲ, ಓಕೆನಾ. ಅದನ್ನು ಹೋದ ಅರ್ಥ ಮಾಡ್ಕೋಬೇಕಂದ್ರೆ ತುಂಬಾನೇ ಕಷ್ಟ ಇರುತ್ತೆ. ಇಂಗ್ಲೀಷಲ್ಲಿ ಇರುತ್ತೆ ಇಲ್ಲ ಅಂತಲ್ಲ, ಬಟ್ ಇಂಗ್ಲೀಷ್ ಏನಾದರೂ ಕರೆಕ್ಟಾಗಿ ಅರ್ಥ ಆಗಲಿಲ್ಲ ಅಂತಂದರೆ ಕನ್ನಡಕ್ಕೆ ಟ್ರಾನ್ಸ್ಲೇಷನ್ ಮಾಡಿಕೊಂಡು ನೀವೇನಾದರೂ ಅದನ್ನು ತಿಳ್ಕೊಬೇಕು ಅಂದ್ಕೊಂಡಿದ್ದೀರಾ ಅಂತಂದರೆ ತುಂಬ ಕಷ್ಟ. ಯಾಕೆ ಅಂತಂದರೆ ಅಲ್ಲಿ ಬರುವಂಥ ಅದು ಸ್ಟ್ಯಾಂಡರ್ಡ್ ಇಂಗ್ಲೀಷ್ ಆಗಿರೋದ್ರಿಂದ ಸ್ವಲ್ಪ ಕಷ್ಟ ಆಗುತ್ತೆ, ಓಕೆನಾ. ಅರ್ಥ ಮಾಡ್ಕೊಳ್ಳೋರ್ಗಾದ್ರೆ ಓಕೆ, ಬಟ್ ನನಗೂ ಕೂಡ ಅಷ್ಟು ಬರೋದಿಲ್ಲ. ಆದರೆ ನಾನು ಕೂಡ ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡ್ಕೊಳ್ತೀನಿ. ಕೆಲವೊಂದು ಮೆಸೇಜ್ ಅರ್ಥ ಆಗುತ್ತೆ, ಕೆಲವೊಂದು ಅರ್ಥ ಆಗೋದಿಲ್ಲ. ಆ ಒಂದು ಟೈಮ್ನಲ್ಲಿ ನಾನು ಕೂಡ ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡ್ಕೊಳ್ತೀನಿ. ಬಟ್ ಅಷ್ಟು ಅದು ಅರ್ಥ ಆಗೋಲ್ಲ, ಓಕೆ. ಕನ್ನಡದಲ್ಲಿ ಇದ್ರೂ ಕೂಡ ಅಷ್ಟು ಕರೆಕ್ಟಾಗಿ ಅವ್ರು ಏನು ರಿಪ್ಲೈ ಕೊಡ್ತಿದ್ದಾರೆ ಅನ್ನುವಂಥದ್ದು ನಾವು ನಮ್ಮ ಒಂದು ಪ್ರಾಬ್ಲಮ್ಗೆ ನಾವು ಅದನ್ನ ಲಿಂಕ್ ಮಾಡ್ಕೊಂಡ್ರು ಕೂಡ ತುಂಬ ಕಷ್ಟ ಅದನ್ನು ಅರ್ಥ ಮಾಡ್ಕೊಳ್ಳುವಂಥದ್ದು. ಈ ಟೈಮ್ನಲ್ಲಿ ನೀವೇನು ಮಾಡ್ತೀರಾ, ಓಕೆನಾ. ಫಸ್ಟ್ ಆಫ್ ಆಲ್ ಹೇಳದ್ನಲ್ಲ, ಈ 4 ಟಿಪ್ಸನ್ನು ಕೂಡ ಯೂಸ್ ಮಾಡ್ತೀರಾ. comment ಹಾಕುವಂಥದ್ದು, ಲೈವ್ ಬಂದಾಗ ಯಾರನ್ನಾರು ಕೇಳುವಂಥದ್ದು, ಅದು ಬಿಟ್ಟರೆ Instagram ಐಡಿನ ತಗೊಂಡು ಮೆಸೇಜ್ ಮಾಡುವಂಥದ್ದು ಅಥವಾ ಫೇಸ್ಬುಕ್ ಆಗಿರ್ಬೋದು. ಒಟ್ಟಿನಲ್ಲಿ ಅವ್ರನ್ನ ಪರ್ಸನಲ್ contact ಮಾಡೋದಕ್ಕೆ ತುಂಬ ಟ್ರೈ ಮಾಡ್ತೀರಾ, ಬಟ್ ಆಗಲ್ಲ, ಓಕೆನಾ. ಹಂಗು ಹಿಂಗು ಯೂಟ್ಯೂಬ್ ವಿಡಿಯೋದಲ್ಲಿ ಅವ್ರ ನಂಬರ್ ಸಿಗ್ತಾ ತಗೊಳ್ತೀರಾ, ಬಟ್ ಅವರು ಕೂಡ ರೆಸ್ಪಾನ್ಸ್ ಮಾಡಲ್ಲ, ಓಕೆನಾ. ದುಡ್ಡು ಕೇಳ್ತಾರೆ, ಅದು ಇದು ಕೇಳ್ತಾರೆ, ಓಕೆನಾ. ಇದು ನನಗಾದಂಥ ಎಕ್ಸ್ಪೀರಿಯನ್ಸ್. ಅದನ್ನು ನಾನು 4 ಟಿಪ್ಸ್ ರೀತಿ ನೀವು ಈ ರೀತಿ ಮಾಡ್ತೀರಾ ಅಂತ ನಾನು ಹೇಳಿದ್ದು, ಓಕೆನಾ. ನನಗೆ ಚಾನಲ್ಗೆ ಪ್ರಾಬ್ಲಮ್ ಆದಾಗ, ಅಂದರೆ ನನ್ನೊಂದು ಪೇಮೆಂಟ್ ಬರುವಂಥದ್ದು ಲೇಟ್ ಆದಾಗ ನನಗೂ contact 4 ಜನ youtuber ನಂಬರ್ಗಳು ನನ್ನ ಹತ್ರ ಇದೆ, ಓಕೆನಾ. ಲಕ್ಕಿ ಲಿಕೇಶ್ ಎಸ್ ಅವ್ರ ಫ್ರೆಂಡ್ ಇರೋದು ಕೂಡ ನನ್ನ ಹತ್ರ ಇದೆ. ಅದು ಬಿಟ್ಟು ಇನ್ನೊಂದು 4-5 ಜನದ ಇದೆ. ಬಟ್ ಅವ್ರಿಗೆ ನಾನು contact ಮಾಡಿದಾಗ ಯಾವುದೇ ಕಾರಣಕ್ಕೂ ಕೂಡ ರೆಸ್ಪಾನ್ಸ್ ಮಾಡಲ್ಲ, ಓಕೆನಾ. ಸುಮ್ ಸುಮ್ ಕೇಳಿದೆ, ಕೆಲವೊಂದ್ಸಲ ಲೈವ್ ಬಂದಾಗ ಕೇಳಿದೆ, ಓಕೆನಾ. ಅದರಲ್ಲೂ ಕೂಡ ನನಗೆ ಆನ್ಸರ್ ಸಿಕ್ತು, ಓಕೆನಾ. ಅವರೇ ಸಜೆಸ್ಟ್ ಮಾಡಿದ್ರು ಈ ರೀತಿ ತಗೊಂಡೋಗ್ಬೇಕು, ಬ್ಯಾಂಕಲ್ಲಿ ಹಿಂಗೆ ಹೋಗಿ ಪ್ರಾಬ್ಲಮ್ ಆಗಿದೆ ಅಂತ ಹೇಳಿ ಅವರೇ ಅದನ್ನು ಇಶ್ಯೂಸ್ ಏನೇ ಆಗಿದ್ರು ಕೂಡ ಅವರೇ ಸರಿ ಕೊಡ್ತಾರೆ ಅಂತ ಹೇಳಿದ್ರು, ಓಕೆನಾ. ಅಷ್ಟು ಬಿಟ್ಟರೆ ಇನ್ನು ಯಾವ ರೀತಿಯೂ ಕೂಡ ನನಗೆ ಹೆಲ್ಪಿಂಗ್ ಬರಲಿಲ್ಲ, ಓಕೆನಾ. contact ಮಾಡದೆ ಒಬ್ಬರು ಹೆಲ್ಪ್ ಕೊಟ್ಟರು youtuber, ಅದು ಬಿಟ್ಟರೆ ಇನ್ಯಾರು ಕೂಡ ನನಗೆ ಹೆಲ್ಪ್ ಮಾಡೋದಕ್ಕೆ ಬರಲಿಲ್ಲ, ಓಕೆನಾ. ಅದರಿಂದಾಗಿ ನನಗಿಷ್ಟು contact ಇರುವಂಥದ್ದು ನಾನು ಇನ್ಫಾರ್ಮೇಷನ್ ತಿಳ್ಕೊಂಡಿದ್ದೆ, ಬಟ್ ನಾನು ಕಾಂಟ್ಯಾಕ್ಟೇ ಇಲ್ಲ, ಓಕೆನಾ. ನೀವೇನು ಬಿಗಿನರ್ ಆಗಿದ್ರೆ ನೀವೇನು ಮಾಡ್ತೀರಾ ಅಲ್ವಾ, ತುಂಬ ಕಷ್ಟ ಆಗುತ್ತೆ. ಆ ಒಂದು ಟೈಮಲ್ಲಿ ನನಗೆ ಸಜೆಸ್ಟ್ ಮಾಡೋದು ಒಂದೇ, ಓಕೆನಾ. ಫ್ರೆಂಡ್ಸ್, ನನ್ನ ಒಂದು contact ನಂಬರ್ನ ನಾನು ಕೊಟ್ಟಿರ್ತೀನಿ ಅಥವಾ Instagram ಐಡಿನ ಕೊಟ್ಟಿರ್ತೀನಿ. ಯಾವ ಟೈಮಲ್ಲಿ ಏನು ಇಶ್ಯೂಸ್ ಆಗಿದ್ರು ಕೂಡ ನೀವು ಸ್ಕ್ರೀನ್ಶಾಟ್ ಅಥವಾ ಸ್ಕ್ರೀನ್ ರೆಕಾರ್ಡ್ ಮಾಡಿ ನನ್ನ Instagram ಬೇಕಾದ್ರೂ ಆಗಿರ್ಬೋದು ಅಥವಾ ನನ್ನ ವಾಟ್ಸಪ್ ನಂಬರ್ಗೆ ಆಗಿರ್ಬೋದು, ನೀವು ಸೆಂಡ್ ಮಾಡಿ, ಓಕೆನಾ. ನಿಮ್ಗೆ ಏನೇ ಪ್ರಾಬ್ಲಮ್ ಆಗಿದ್ರು ಕೂಡ ನಾನು ಅದಕ್ಕೆ ರಿಪ್ಲೈ ಕೂಡ ಮಾಡ್ತೀನಿ, ಓಕೆನಾ ಫ್ರೆಂಡ್ಸ್, ಯಾರು ಕೂಡ ಹೆಲ್ಪ್ ಮಾಡಲ್ಲ ಯೂಟ್ಯೂಬ್ನಲ್ಲಿ ಏನಾದ್ರು ಇಶ್ಯೂಸ್ ಆದಾಗ, ಓಕೆನಾ? ತುಂಬ ಕಷ್ಟಪಡಬೇಕಾಗುತ್ತೆ. ಯಾಕೆ ಅಂತಂದರೆ ಚಾನಲ್ ನೀಟಾಗಿ ಒಂದು ಗ್ರೋತಲ್ಲಿ ಹೋಗ್ತಾ ಇರುತ್ತೆ, ಅಥವಾ ಮಿಡ್ ಎಂಡಲ್ಲಿ ಹೋಗ್ತಾ ಇರುತ್ತೆ, ಅಥವಾ ಲೋ ಅಲ್ಲಿ ಹೋಗ್ತಾ ಇರುತ್ತೆ, ಅಥವಾ ಸ್ಟ್ಯಾಂಡರ್ಡ್ ಲೆವೆಲಲ್ಲಿ ಹೋಗ್ತಾ ಇರುತ್ತೆ. ಅವಾಗ ಏನಾದ್ರು ರೀತಿ ಇಶ್ಯೂಸ್ ಆದಾಗ ತುಂಬ ಕಷ್ಟ ಆಗುತ್ತೆ, ಓಕೆನಾ? ಈ ರೀತಿ ಆಯ್ತಲ್ಲ, ಏನಾದ್ರು ಚಾನಲ್ ಪ್ರಾಬ್ಲಮ್ ಆಗುತ್ತಾ ಅಂತ ತುಂಬ ಭಯ ಪಡ್ಕೊಂಡು ನೀವು ರೆಸ್ಪಾನ್ಸ್ ಕೂಡ ಮಾಡೋದಕ್ಕೆ ಕೆಲವೊಂದು ಟೈಮ್ ಆಗೋದಿಲ್ಲ, ಓಕೆನಾ? ಅದರಿಂದಾಗಿ ಈ ರೀತಿ ಪ್ರಾಬ್ಲಮ್ ಆಗುವಂತಹ ಟೈಮಲ್ಲಿ ಯಾರಾದರೂ ಒಂದು contact number ಇಟ್ಕೊಂಡ್ರೆ ತುಂಬ ಒಳ್ಳೆಯದು. ಅದರಿಂದಾಗಿ ನನ್ನ contact number ಇಲ್ಲಿ ಮೆನ್ಷನ್ ಮಾಡಿದ್ದೀನಿ. ಏನಾದರೂ ಪ್ರಾಬ್ಲಮ್ ಆದಾಗ ನನ್ನ contact ಮಾಡಿ, ಕಾಲ್ ಮಾಡಬೇಡಿ, ಓಕೆನಾ? ಕಾಲ್ ಏನಿದ್ರು ವಾಟ್ಸಪ್ ಕಾಲ್ ಮಾಡಿ, ಓಕೆನಾ? ಯಾಕಂದ್ರೆ ನನ್ನ ಅನ್ನೋ ನಂಬರ್ ಬಂತು ಅಂದರೆ ಯಾವುದೇ ಕಾರಣ ಕೂಡ ಪಿಕ್ ಮಾಡೋದಕ್ಕೆ ಹೋಗೋದಿಲ್ಲ. ನಾರ್ಮಲ್ ಕಾಲಲ್ಲಿ ವಾಟ್ಸಪ್ ಕಾಲಾದ್ರೆ ಮಾಡಿ, ಓಕೆನಾ? ಎನಿ ಟೈಮ್ ನಾನು ನಿಮಗೆ ಹೆಲ್ಪ್ ಮಾಡ್ತೀನಿ, ಓಕೆನಾ? ವಿಡಿಯೋ ಇಷ್ಟೇ. ಏನಾದ್ರು ಪ್ರಾಬ್ಲಮ್ ಆಯಿತು ಅಂತಂದರೆ ಈ ರೀತಿ contact number ತಗೊಳ್ಬೋದು, ಓಕೆನಾ? Love you all, take care, bye friends.